ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೂ ನಮಸ್ಕಾರಗಳು. ಇದು ನೋಡಿ ಸೋಮನಾಥಪುರ ದೇವಾಲಯ, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಸೋಮನಾಥಪುರದಲ್ಲಿ ನಿರ್ಮಿಸಿರುವಂತಹ ಕಲ್ಲಿನ ಕೆತ್ತನೆಯಲ್ಲಿ ಮಾಡಿರುವಂತಹ ಅದ್ಭುತವಾದ ಕಲೆಯ ಇದು ದೇವಾಲಯ. ಒಮ್ಮೆ ಎಲ್ಲೆಲ್ಲೋ ಹೋಗಿ ನೋಡೋ ಬದಲು ಒಮ್ಮೊಮ್ಮೆ ಒಮ್ಮೆ ಹೋಗಿ ಈ ಸೋಮನಾಥಪುರ ದೇವಾಲಯವನ್ನು ನೋಡಿ. ಮುಜರಾಯಿ ಇಲಾಖೆಗೆ ಸೇರಿದೆ. ಈ ಒಂದು ಇಪ್ಪತ್ತು ರೂಪಾಯಿ ಟಿಕೆಟನ್ನು ಮಾಡಿರುತ್ತಾರೆ, ಅದು ಗೌರ್ಮೆಂಟ್ ರೂಲ್ಸು. ಆ ಒಂದು ಇಪ್ಪತ್ತು ರೂಪಾಯಿ ಟಿಕೆಟ್ ತಗೊಂಡು ಹೋಗಿ ನೋಡಿ ಒಮ್ಮೆ. ಅದ್ಭುತವಾಗಿ ಒಳ್ಳೆ ಕೆತ್ತನೆಯ ಕಲ್ಲಿನಲ್ಲಿ ನಿರ್ಮಿಸಿರುವಂತಹ ದೇವಾಲಯ ಇದು. ಈ ಈ ಕೆತ್ತನೆಗೆ ಸಾಟಿ ಇಲ್ಲ, ಅದ್ಭುತವಾಗಿದೆ ಈ ಕಲೆ. ಎರಡು ಕಣ್ಣು ಸಾಲದು ಈ ಕಲ್ಲಿನ ಕೆತ್ತನೆಯನ್ನು ನೋಡಲು. ಎಲ್ಲೆಲ್ಲೋ ಹೋಗಿ ವಿದೇಶಗಳು ಅಲ್ಲಿ ಇಲ್ಲಿ ನೋಡೋ ಬದಲು ನಮ್ಮ ಹಳ್ಳಿಯ ಒಂದು ಮಧ್ಯದಲ್ಲಿರುವಂತಹ ಈ ಕಲ್ಲಿನ ಒಂದೊಂದು ಕೆತ್ತನೆಯಲ್ಲೂ ಒಂದೊಂದು ಅದ್ಭುತವಾಗಿದೆ. ಒಮ್ಮೆ ಹೋಗಿ ನೋಡಿ. ದಯವಿಟ್ಟು ಎಲ್ಲರೂ ನಮ್ಮ ಸರ್ವಜ್ಞ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you. ಒಮ್ಮೆ ಹೋಗಿ ನೋಡಿ ಅದ್ಭುತವಾದ ಸೋಮನಾಥಪುರ ದೇವಾಲಯ.
ଆଉ ଥରେ କରିଛି।
ಹಾ, ಇಲ್ಲಿ ಬಾ ಬಾ ಅಲ್ಲಿಂದ ಬಾ.
ହେଲୋ, ଏମିତି ହାତ ଧରିକି ଗଲ।
ಬಂಗಾರ ಆಗಲ್ಲ, ಅಲ್ಲಿಂದ ಬಾ.
ଏଡିଟିଏ ରହିଛି, ମୋର ଗୋଟେ ରହିଛି। ନାଇଁ ନାଇଁ, ଭଲ ଦେଖାଯିବ, ସେ ବଡ ହେଲାଣି।
ಸ್ಟೆಪ್ಸ್ ಬಾ. ರಂಜಿ ಕಾರ್ನರ್ ಅಲ್ಲಿ ಮೇಲೆ. ಇಲ್ಲಿ ಬಾ ಬಂಗಾರಿ. ಎಲ್ಲಿ ಸ್ಟೆಪ್ಸ್ ಬಾ.
ಹೇಳು ಮನೆಗೆ.